24ನೇ ತಾರೀಕು ಚನ್ನಗಿರಿಯ ಮೆಡಿಕಲ್ ಶಾಪ್ ನಡೆಸ್ತಾ ಇರುವಂತಹ ದಾವಣಗೆರೆ ವಾಸಿ ಅಮ್ಜದ್ ಅನ್ನುವಂಥ ವ್ಯಕ್ತಿಯಿಂದ ಬಂಧನ ಮಾಡಿದೆ. ಮೋಸ್ಟ್ ಕ್ರಿಮಿನಲ್, ಅತ್ಯಂತ ಹೀನಾಯವಾಗಿ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆ ಇರುವಂತಹ ಈ ಅಮ್ಜದ್ ನೂರಾರು ಹುಡುಗಿಯರನ್ನ ಕೆಡಿಸಿದ್ದಾರೆ. ಮಹಿಳೆಯರು, ಕಾಲೇಜ್ ವಿದ್ಯಾರ್ಥಿನಿಯರು, ಶಾಲಾ ವಿದ್ಯಾರ್ಥಿನಿಯರು, ಇವರು ಯಾರನ್ನೂ ಬಿಟ್ಟಿಲ್ಲ. ಸೊ ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ. ಎರಡು ಮದುವೆ ಆಗಿದ್ದಾನೆ, ಮೂರು ಜನ ಹೆಣ್ಣುಮಕ್ಕಳಿದ್ದಾರೆ, 56 ವಯಸ್ಸು, ಅಪ್ರಾಪ್ತ ಕಾಲೇಜ್ ಹೈಸ್ಕೂಲಿನ ಹುಡುಗಿಯರನ್ನು ಬಿಟ್ಟಿಲ್ಲ. ಮತ್ತು ಬರೀ ಅತ್ಯಾಚಾರ ಅಷ್ಟೇ ಅಲ್ಲ, ಅವರ ಬತ್ತಲೆಯ ವಿಡಿಯೋಗಳನ್ನು ಮಾಡಿದ್ದಾರೆ. ಸೊ ವ್ಯವಸ್ಥಿತವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ನಡೆದಂತಹ ಘಟನೆ. ಇದರ ಹಿಂದೆ ಯಾವುದೋ ಒಂದು ಸಂಘಟನೆ, ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ ಅಂತನ್ನುವಂತಹದ್ದು ಸಂಶಯ ಬರ್ತಾ ಇದೆ. ಮೆಡಿಕಲ್ ಇದನ್ನ ಅದರ ಹಿಂದೆ ಇರುವಂತಹ ಅವನಿಗೆ ಜಾಗದಲ್ಲಿ ಎಲ್ಲ ರೀತಿಯ ವ್ಯವಹಾರಗಳನ್ನು ಮಾಡ್ತಾ ಇದ್ದ. ಅವನು ಮೆಡಿಕಲ್ ಬರುವಂತ ಎಲ್ಲ ಹುಡುಗಿಯರದು, ಮಹಿಳೆಯರದು ಫೋಟೋ ತಗೊಳ್ಳೋದು, ಬಸ್ನಲ್ಲಿ ಓಡಾಡೋದಾಗಿ ಫೋಟೋ ತಗೊಳ್ಳೋದು, ಸ್ನಾನದ ಫೋಟೋಗಳು ಮತ್ತು ನೇರವಾಗಿ ಅತ್ಯಾಚಾರ ಮಾಡುವಂತ ಫೋಟೋಗಳು ಕೂಡ, ವಿಡಿಯೋಗಳು ಕೂಡ ಇದ್ದಾವೆ. ನಮ್ಮ ಒಬ್ಬ ಕಾರ್ಯಕರ್ತನೇ ಅದನ್ನ ಕಂಡು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಇಮಿಡಿಯೇಟ್ ಬಂಧನವನ್ನ ಮಾಡಿದಂತಹದ್ದಿದೆ. ಈಗಾಗಲೇ 80 ವಿಡಿಯೋಗಳಿದ್ದಾವೆ. ಅಂದ್ರೆ ಇದೊಂದು ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ. ಸೊ ಈಗಾಗಲೇ ಬಂಧನ ಮಾಡಿದರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಆದರೆ ಬರೇ ಬಂಧನ ಅನ್ನುವಂಥದ್ದಷ್ಟಕ್ಕೆ ನಿಲ್ಲಬೇಡಿ, ದಯವಿಟ್ಟು ಈ ಪ್ರಕರಣವನ್ನ ಗಂಭೀರವಾಗಿ ತಗೊಳ್ಬೇಕು. ಸೊ ಬಹಳ ಈ ಮಾನಸಿಕತೆ ಇದೆ, ಅಂದ್ರೆ ಈ ಪ್ರವೃತ್ತಿ, ಈ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆಗೆ ಎಲ್ಲೋ ಒಂದು ಕಡೆಗೆ ತಡಿಬೇಕಾಗಿದೆ. ಅದು ಯಾವುದೇ ಜಾತಿಯವನಿರ್ಲಿ, ಯಾವುದೇ ಧರ್ಮದವನಿರ್ಲಿ, ಯಾವುದೇ ಸಂಘಟನೆಯವನಿರ್ಲಿ, ಈ ರೀತಿಯ ಭಯಾನಕವಾದಂತಹದ್ದು ಪ್ರವೃತ್ತಿಗೆ ಎಲ್ಲೋ ಒಂದು ಕಡೆ ಸರಿಯಾದ ಶಿಕ್ಷೆ ಕೊಟ್ಟು ಎಂಡ್ ಮಾಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಹುಡುಗಿಯರಿರ್ಬೋದು ಅಥವಾ ಎಲ್ಲ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ. ನೋಡಿ, ಎಷ್ಟು ಬೇಜವಾಬ್ದಾರಿ ಅಂತನ್ನುವಂತ ಸರ್ಕಾರದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ಹೇಳ್ತಾ ಇದ್ದೀನಿ. 2 ವರ್ಷದ ಹಿಂದೆ ಮೊದಲನೇ ಪತ್ನಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇದೇ ರೀತಿಯ ವಿಡಿಯೋಗಳನ್ನ ಇದೇ ರೀತಿ ಮಾಡ್ತಾ ಇರುವಂತಹದ್ದನ್ನ ತನ್ನ ಗಂಡನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟಾಗ ರಾಜಿ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಅವಾಗಲೇ ಅವನನ್ನು ಹದ್ದು ಬಸ್ನಲ್ಲಿಟ್ಟು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ರೆ ಈ 2 ವರ್ಷದಲ್ಲಿ ಏನೇನು ಘಟನೆಗಳಾಗಿದಾವ ಅದು ಆಗ್ತಾ ಇರ್ಲಿಲ್ಲ. ಎಷ್ಟು ಬೇಜವಾಬ್ದಾರಿ, ಎಷ್ಟು ಹಗುರವಾಗಿ ತಗೊಳ್ತಾ ಇದ್ದಾರೆ. ಈ ನಾನು ಯಾರು ನೀವು ರಾಜಿ ಮಾಡಿ ಬಿಟ್ಟು ಕೊಡಿದ್ರೆ ನಿಮ್ಮ ಹೆಣ್ಣು ಮನೆಯಲ್ಲಿ ಹೆಣ್ಮಕ್ಳು ಇದಾರೋ ಇಲ್ಲೋ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ತಂಗಿ ಇದಾರೋ ಇಲ್ಲೋ? ಸೊ ಅವರನ್ನೇ ನೀವು ಈ ಮೆಡಿಕಲ್ ಇದಕ್ಕೆ ಕಳಿಸಿದ್ರೆ ಏನಾಗ್ತಿತ್ತು ಅಂತ ನಾವು ಯೋಚನೆ ಮಾಡ್ಬೇಕಾ ಇಲ್ಲೋ? ಯಾವ ಘಟನೆಯನ್ನು ಹಗುರವಾಗಿ ತಗೊಳ್ತೀರಿ, ಯಾವ ಘಟನೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂತ ಅನ್ನೋದು ಒಂದು ಕಲ್ಪನೆ ಮಾಡಮ್ಮ. ಸೊ ನೋಡಿ ಎಷ್ಟು ಅಮಾಯಕರು ಇವತ್ತು ಬಲಿಯಾದ್ರು. ಮತ್ತು ಇದು ವ್ಯವಸ್ಥಿತವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಅವನು ಅಲ್ಲಿಯ ಚನ್ನಗಿರಿಯವರು ಹೇಳೋ ಪ್ರಕಾರ 10 ವರ್ಷದಿಂದ ನಡೀತಾ ಇದೆ ಅಂತ ಅನ್ನುವಂಥದ್ದು ಹೇಳ್ತಾರೆ. ಸೊ ಇದು ಇಷ್ಟು ಹಗುರವಾಗಿ ತಗೊಳ್ಳಬಾರದು ಅಂತ ಅನ್ನುವಂಥ ಸರ್ಕಾರಕ್ಕೂ ಹೇಳ್ತಾ ಇದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ತಾ ಇದ್ದೀನಿ. ನಾಳೆ ಬೇಲ್ ಸಿಗೋ ಹಾಗೆ ಮಾಡಕ್ ಹೋಗ್ಬೇಡಿ. ಯಾವುದೋ ದುಡ್ಡಿನ ಆಸೆ, ಅವನು ಲಕ್ಷ ಕೊಡ್ತಾನೆ, 2 ಲಕ್ಷ ಕೊಡ್ತಾನೆ, 10 ಲಕ್ಷ ಕೊಡ್ತಾನೆ ಅಂತ ಹೇಳಿ ನೀವು ದುಡ್ಡಿನ ಆಸೆಗೆ ಲೂಸ್ ಕೇಸ್ ಮಾಡಕ್ ಹೋಗ್ಬೇಡಿ ಅಂತ ಅನ್ನುವಂಥದ್ದು ನಾನು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇದ್ದಾರೆ ಅಂತ ಅನ್ನೋದು ಗಮನದಲ್ಲಿ ಇಟ್ಕೊಳ್ಳಿ. ಸಮಾಜದಲ್ಲಿ ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಬದುಕಬೇಕಾಗಿದೆ, ಸುರಕ್ಷಿತವಾಗಿ ಬದುಕಬೇಕಾಗಿದೆ. ಅದಕ್ಕೆ ಡಿಪಾರ್ಟ್ಮೆಂಟ್ ಹೇಳ್ತಾ ಇದ್ದೇನೆ ನಾವು, ಡಿಪಾರ್ಟ್ಮೆಂಟ್ ನವರು ನೀವು ಬಿಗಿಯಾಗಿ ಸರಿಯಾಗಿ ವ್ಯವಸ್ಥಿತವಾಗಿ ಅವರನ್ನು ಗಲ್ಲಿಗೆ ಶಿಕ್ಷೆ ಆಗೋ ಹಾಗೆ ನೀವು ಮಾಡಿದರೆ ಕೋರ್ಟ್ ಅದಕ್ಕೆ ತಕ್ಕ ಹಾಗೆ ಸರಿಯಾಗಿ ಉತ್ತರ ಕೊಡುತ್ತೆ. ಇಲ್ಲಾಂದ್ರೆ ಇಲ್ಲೇ ವ್ಯವಸ್ಥಿತವಾಗಿ ಇದು ಮಾಡಕ್ ಹೋಗಬೇಡಿ. ಈಗಾಗಲೇ ಪೋಕ್ಸೋ ಕೇಸ್ ಹಾಕಿದ್ದಾರೆ ಮತ್ತು ಸುಮಾರು 8-10 ಸೆಕ್ಷನ್ಗಳನ್ನು ಹಾಕಿದ್ದಾರೆ. ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಆದ್ರೆ ಮುಂದಿನ ಇನ್ನೂ ಸಾಕಷ್ಟು ಪ್ರೊಸೆಸ್ ಇದೆ. ಅದು ಆ ಪ್ರೊಸೆಸ್ಗಳಲ್ಲಿ ಸಾಕ್ಷಿಗಳು, ಆ ವಿಡಿಯೋ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ಬೇಕಾದಷ್ಟಿದೆ. ಅವನ ಹೆಂಡತಿ ಮೊದಲು ಕೊಟ್ಟಂತ ಕಂಪ್ಲೇಂಟ್ ಅನ್ನು ಕೂಡ ಇದರಲ್ಲಿ ಬರಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ಮೊದಲೇ ಹೆಂಡತಿ ಡೈವರ್ಸ್ ತಗೊಂಡಿದ್ದಾನೆ, ಅವನು ವಿಚ್ಛೇದನ ತಗೊಂಡಿದ್ದಾನೆ. ಆ ಹೆಂಡತಿದು ಎನ್ಕ್ವೈರಿ ಮಾಡಿ, ಏನಾಗಿತ್ತು, ಎಲ್ಲಿ ನೋಡಿದ್ದಿ, ಹೇಗೆ ನೋಡಿದ್ದಿ, ಏನಾಗಿ, ಯಾಕೆ ವಿಚ್ಛೇದನ ಯಾಕಾಯ್ತು, ಎನ್ಕ್ವೈರಿ ಮಾಡಿ. ಎಲ್ಲ ಇವೊಂದು ಎಲ್ಲ ರಾಕ್ಷಸದಿಂದ ಈ ಒಂದು ಈ ಗುಂಡಾ ಅಮ್ಜದನ್ನ ಎಲ್ಲ ಹೊರಗೆ ಬರುತ್ತೆ. ಇನ್ನೊಂದು ಇದರ ಸಂಬಂಧಪಟ್ಟಾಗೆ 9 ಜನ ಚನ್ನಗಿರಿಯ ಮುಸ್ಲಿಂ ಹುಡುಗರು ಇವನನ್ನು ಬಚಾವ್ ಮಾಡೋ ಸಲುವಾಗಿ ಎತ್ಕೊಂಡು ಹೋಗ್ತಾ ಇದ್ರು.
ಇವನನ್ನು ಪರಾರಿ ಮಾಡಿ ನಿನ್ಗೆ ಯಾವುದೇ ರೀತಿ ಅರೆಸ್ಟ್ ಆಗದೆ ಇರುವ ಹಾಗೆ ನೋಡ್ಕೊಳ್ತೀವಿ ಅಂತ ಹೇಳಿ ಅವನಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆ ಒಂಬತ್ತು ಜನರದ್ದು ಎಂಕ್ವೈರಿ ಆಗ್ಬೇಕು, ಬಂಧನ ಆಗ್ಬೇಕು. ಸೊ ಅವರು ಇದಕ್ಕೆ ಏನ್ ಸಂಬಂಧ ಇಲ್ಲ? ಅವನೇ ಯಾಕೆ ಬಚಾವ್ ಮಾಡ್ತೀರಿ? ಹಾಗಾದ್ರೆ ಇವ್ರದ್ದು ಏನಾದ್ರು ಪಾಲಿದೆಯಾ ಅದರಲ್ಲಿ? ಇವ್ರಿಗೂ ಏನಾದ್ರು ಆ ಸಂಬಂಧಪಟ್ಟಂತ ಕೈ ಜೋಡಿಸಿದ್ದಾರೆ ಇವರು. ಒಂಬತ್ತು ಜನ ಇದ್ದಾರೆ. ಇದ್ರೊಳಗೆ ನನಗೀಗ ಆರು ಜನರದ್ದು ಹೆಸರು ಕೂಡ ಗೊತ್ತಾಗಿದೆ. ಅಫ್ರೀದ್, ಸಿದ್ದಿಕ್, ತನ್ನು, ಶೌಕತ್, ಮುಜ್ಜು, ಮೈನುದ್ದೀನ್. ಈ